ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಾದಾಮಿ ಚಾಲುಕ್ಯರ ಕಾಲ ಕನ್ನಡಿಗರಿಗೆ ಮಾತ್ರವಲ್ಲ, ಸಮಸ್ತ ಭಾರತೀಯರಿಗೂ ಸಾಂಸ್ಕೃತಿಕವಾಗಿ ಬಹುಮುಖ್ಯವಾದದ್ದು. ವಾಸ್ತುಶಿಲ್ಪದ ದೃಷ್ಟಿಕೋನದಿಂದ ಚಾಲುಕ್ಯರ ಮಹತ್ವ ತಿಳಿದದ್ದೇ ಆಗಿದೆ. ಸಾಹಿತ್ಯ ಸಂಬಂಧದ ಪ್ರಾಮುಖ್ಯತೆಯು ತಿಳಿದಿದೆ. ಆದರೆ ತನ್ನ ಐತಿಹಾಸಿಕ ಮಹತ್ವವನ್ನು ಮೀರಿದ ಒಟ್ಟಿಡೀ ಭಾರತದ ಇತಿಹಾಸಕ್ಕೆ ಪ್ರಮುಖವಾದ ಕಾಣಿಕೆ ನೀಡಬಲ್ಲ ಅನೇಕ ವಿಷಯಗಳನ್ನು ಚಾಲುಕ್ಯರ ಕಾಲ ತನ್ನ ಒಡಲಲ್ಲಿ ಇರಿಸಿಕೊಂಡಿದೆ. ಅಂತಹ ಒಂದು ಮಹತ್ವಪೂರ್ಣವಾದ ವಿಚಾರ ಐಹೊಳೆಯ ಮೇಗುತಿ ಮಂದಿರದಲ್ಲಿರುವ ಶಾಸನ. ಇದನ್ನು ಬರೆಸಿದವರು ಜೈನ ಕವಿಯಾದ ರವಿಕೀರ್ತಿ. ಪಂಚಮ ವೇದವೆಂದೇ ಖ್ಯಾತಿ ಪಡೆದಿರುವ ಮಹಾಭಾರತ ನಡೆದಿರಬಹುದಾದ ಕಾಲವೇನು ಎನ್ನುವ ಚರ್ಚೆಗೆ ಈ ಶಾಸನ ಮಹತ್ತರವಾದ ವಸ್ತುವನ್ನು ಒದಗಿಸುತ್ತೆ. ಮಹಾಭಾರತದ ಐತಿಹಾಸಿಕತೆಯ ಬಗ್ಗೆ ಭಾರತೀಯರ ಮನಸ್ಸಿನಲ್ಲಿ ಯಾವುದೇ ಅನುಮಾನವಿಲ್ಲ. ಅದರ ದೃಷ್ಟಿ, ದರ್ಶನ, ವಿಚಾರಧಾರೆಗೆ ಅದರ ಖಚಿತವಾದ ಕಾಲಮಾನ ಅವಶ್ಯವೂ ಅಲ್ಲ. ಆದರೆ ಇತಿಹಾಸವೇ ಅದರ ಕಾಲಮಾನದ ಕುರಿತಾಗಿ ಸಾಕ್ಷಿ ಒದಗಿಸುತ್ತದೆಯಾದರೆ ಅದನ್ನು ಪರಿಗಣಿಸುವುದು ಅತ್ಯಗತ್ಯ. ಇವತ್ತಿನ ಸಂಚಿಕೆಯಲ್ಲಿ ಐಹೊಳೆ ಮೇಗುತಿ ಶಾಸನದಲ್ಲಿ ಉಲ್ಲೇಖಿಸಿದಂತೆ ಮಹಾಭಾರತದ ಕಾಲಮಾನಕ್ಕೆ ಏನು ನಂಟು, ಕುರುಕ್ಷೇತ್ರ ಯುದ್ಧ ನಡೆದಿದ್ದರ ಕುರಿತಾದ ಸಾಕ್ಷ್ಯ ಏನಿದೆ, ಈ ಬಗ್ಗೆ ಇತಿಹಾಸಕಾರರ ಅಭಿಪ್ರಾಯ ಎಂಥದ್ದು ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಾಲಾ ಪುಸ್ತಕಗಳಲ್ಲಿ ಈ ಶಾಸನದ ಹೆಸರನ್ನ ನಾವು ಓದೇ ಇರ್ತೀವಿ. ಆದರೆ ಈ ಶಾಸನದ ಬಹಳಷ್ಟು ವಸ್ತು ವಿಶೇಷವನ್ನ ಒಂದಿಷ್ಟು ಓದಿಯೇ ಇರ್ತೇವೆ. ಕಾರಣ, ಈ ಶಾಸನ ಬಾದಾಮಿ ಚಾಲುಕ್ಯ ವಂಶದ ಮೇರು ಸದೃಶ ರಾಜನಾದ ದಕ್ಷಿಣಪತೇಶ್ವರ ಪೃಥ್ವಿ ವಲ್ಲಭ ಸತ್ಯಾಶ್ರಯ ಇಮ್ಮಡಿ ಪುಲಿಕೇಶಿಯ ನೆನಪಿಗೆ ಮಹತ್ತರವಾದದ್ದು. 36 ಸಾಲುಗಳುಳ್ಳ ಈ ಶಾಸನ ಸಂಸ್ಕೃತದಲ್ಲಿದೆ ಎನ್ನುವುದು ಅಷ್ಟೇ ಮುಖ್ಯವಾದ ವಿಷಯ. ಆದರೆ ಈ ಶಾಸನದ ಕರ್ತೃವಾದ ರವಿಕೀರ್ತಿಯ ಹೆಸರು ಪುಸ್ತಕಗಳಲ್ಲಿ ಬರದೇ ಇರುವುದು ದುಃಖಕರವಾದ ವಿಷಯ. ಅದಕ್ಕಿಂತ ಮಿಗಿಲಾದ ದುಃಖವೆಂದರೆ ಮಹಾಭಾರತಕ್ಕೂ ಒಟ್ಟು ಭಾರತೀಯ ಇತಿಹಾಸಕ್ಕೂ ಈ ಶಾಸನಕ್ಕೂ ಇರುವ ಸಂಬಂಧ ಯಾವ ಪುಸ್ತಕದಲ್ಲೂ ಉಲ್ಲೇಖವಾಗದಿರುವುದು. ಶಾಸನದಲ್ಲಿ ಈ 5 ಅಂಶಗಳನ್ನು ಕಾಣಬಹುದು. ಚಾಲುಕ್ಯ ವಂಶ ಪ್ರವರ್ಧಮಾನಕ್ಕೆ ಬಂದ ಪರಿ, ಇಮ್ಮಡಿ ಪುಲಿಕೇಶಿ ಸಿಂಹಾಸನವನ್ನೇರಿದ ಪರಿ, ಪುಲಿಕೇಶಿ ರಾಜನ ವಿಜಯ ಯಾತ್ರೆಯ ಪರಿ, ಹರ್ಷನ ಮೇಲಿನ ಗೆಲುವನ್ನ ಒಳಗೊಂಡಂತೆ ಪ್ರಶಸ್ತಿ ಬರೆಸಿದ ವರ್ಷ ಮತ್ತು ಮಹಾಭಾರತದ ಕಾಲಮಾನ, ಇದೆಲ್ಲದರ ನೆನಪಿಗಾಗಿ ಜೈನನಾದ ರವಿಕೀರ್ತಿ ಕಟ್ಟಿದ ಈ ಮೇಗುತಿ ಮಂದಿರ. ರವಿಕೀರ್ತಿಯ ಮೇಲ್ಮೈ ಮೊದಲಲ್ಲಿ ಜಿನೇಂದ್ರನಿಗೆ ನಮನ, ನಂತರ 30 ಸಾಲುಗಳಲ್ಲಿ ಚಾಲುಕ್ಯ ವಂಶ, ಪುಲಿಕೇಶಿ ಸಿಂಹಾಸನವೇರಿದುದು ಮತ್ತು ರಾಜನ ದಿಗ್ವಿಜಯ ಯಾತ್ರೆಗಳ ವಿವರ ಬರುತ್ತೆ. ಅದರಲ್ಲಿ ಹರ್ಷನ ಮೇಲಿನ ವಿಜಯವೂ ಸೇರಿದೆ. ನಂತರದ ಒಂದು ಸಾಲಿನಲ್ಲಿ ರಾಜ ತನ್ನ ವಿಜಯವನ್ನ ಯಾವ ರೀತಿ ಆಚರಿಸಿಕೊಂಡ ಎನ್ನುವುದು ಒಂದು ಸಾಲಿನಲ್ಲಿ ಬರುತ್ತೆ. ನಂತರದ ಒಂದು ಸಾಲಿನಲ್ಲಿ ಮಹಾಭಾರತದ ಕಾಲಮಾನ, ಕಡೆಯಲ್ಲಿ ರವಿಕೀರ್ತಿಯ ಮೇಲ್ಮೆ, ಕಡೆಯಲ್ಲಿ ಜೈನ ದೇವಸ್ಥಾನಕ್ಕೆ ಕೊಟ್ಟ ದಾನ ಇತ್ಯಾದಿ. ಈ ಧಾರೆಯಲ್ಲಿ ಒಂದಿಷ್ಟು ಸ್ವಾರಸ್ಯಕರವಾದ ಅಂಶಗಳು ಇದೆ. ಒಂದು ಸಾಲಿನಲ್ಲಿ ಪಾಣಿನಿಯ ಪರೋಕ್ಷವಾದ ಉಲ್ಲೇಖವೂ ಬರುತ್ತೆ. ಪಾಣಿನಿ ಬರೆದಿರುವ ಒಂದು ಪ್ರಮುಖವಾದ ರಾಜ ಲಕ್ಷಣದ ಉಲ್ಲೇಖ ಬರುತ್ತೆ. ಪುಲಿಕೇಶಿಯು ಸಹ ಅಶ್ವಮೇಧ ಯಾಗ ನಡೆಸಿದುದರ ಉಲ್ಲೇಖವಿದೆ. ದೇವತೆಗಳು ಮತ್ತು ಬ್ರಾಹ್ಮಣರನ್ನ ಗೌರವಿಸುವುದರ ಉಲ್ಲೇಖವಿದೆ. ಧರ್ಮ, ಅರ್ಥ, ಕಾಮಗಳು ರಾಜನಿಗೆ ಪ್ರಮುಖವಾದವು ಎನ್ನುವ ಉಲ್ಲೇಖ ಬರುತ್ತೆ. ಒಂದೆಡೆ ಪುಲಿಕೇಶಿಯ ಸಮುದ್ರ ಸೇನೆಯನ್ನ ವರುಣದೇವನ ಶಕ್ತಿಗೆ ಹೋಲಿಸಲಾಗಿದೆ. ರವಿಕೀರ್ತಿ ತನ್ನನ್ನ ತಾನೇ ಕಾಳಿದಾಸ ಭಾರವಿಗಳಿಗೆ ಹೋಲಿಸಿಕೊಳ್ತಾನೆ. ಆದರೆ ಶಾಸನ ಪ್ರಶಸ್ತಿಯ ಅತ್ಯುನ್ನತ ಮಹತ್ವವಿರುವುದು ಮಹಾಭಾರತದ ಸಂದರ್ಭದಲ್ಲಿ. ಶಾಸನಕ್ಕೂ ಮಹಾಭಾರತಕ್ಕೂ ಇರುವ ಸಂಬಂಧ ಸ್ವಾರಸ್ಯವೆಂದರೆ ಈ ಶಾಸನಕ್ಕೂ ಮಹಾಭಾರತಕ್ಕೂ ಇರುವ ಸಂಬಂಧ ಪ್ರಾಸಂಗಿಕವಾದದ್ದು. ಮಹಾಭಾರತದ ಕುರಿತು ಏನನ್ನಾದರೂ ಹೇಳುವುದು ಈ ಶಾಸನದ ಉದ್ದೇಶ ಅಲ್ಲವೇ ಅಲ್ಲ. ಆದರೂ ಒಂದು ಮಹತ್ತರವಾದ ವಿಷಯ ಶಾಸನದಲ್ಲಿ ಸೇರಿಕೊಂಡಿದೆ. ಮೇಗುತಿ ಮಂದಿರ ಸ್ಥಾಪನೆಯಾದ ಸಂದರ್ಭದಲ್ಲಿ ಈ ಶಾಸನವನ್ನ ಬರೆದ ವರ್ಷವನ್ನ ಸುಸ್ಪಷ್ಟವಾಗಿ ಬರೆದು ಬಿಟ್ಟಿದ್ದಾನೆ ರವಿಕೀರ್ತಿ. ಒಂದು ಶ್ಲೋಕದಲ್ಲಿ ಮಹಾಭಾರತದ ಯುದ್ಧದ ನಂತರ ಎಷ್ಟು ವರ್ಷಗಳಾದ ಮೇಲೆ ಈ ಶಾಸನ ಬರೆಯಲಾಗಿದೆ ಎಂದು ಶ್ಲೋಕ ವರ್ಣಿಸುತ್ತೆ. ಆ ಶ್ಲೋಕ ಹೀಗಿದೆ: ತ್ರಿಮ್ಯಸ್ತು ತ್ರಿಸಹಸ್ರೇಷು ಭಾರತ ದಾಹವಾದಿತಃ ಸಪ್ತಾಬ್ದ ಶತಯುಕ್ತೇಷು ಶತೇಷ್ವಬ್ದೇಷು ಪಂಚಸು ಪಂಚಾಶತ್ಸು ಕಲೌ ಕಾಲೌ ಷಟ್ಸು ಪಂಚಶತಾಸು ಚ ಸಮಯಾಸು ಸಮತೀತಾಸು ಶಾಖನಾಮಪಿ ಭೂಭುಜಾಂ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ಮೊದಲನೆಯ ಶ್ಲೋಕದಲ್ಲಿ ಶಾಸನವನ್ನ ಬರೆದ ವರ್ಷವನ್ನ ವಿವರಿಸುತ್ತೆ. ಸಾಮಾನ್ಯ ಶಾಸನವಾದರೂ ಇಂತಹ ಶಕ ವರ್ಷವೆಂದೇ ಚಿಕ್ಕದಾಗಿ ಹೇಳಿ ಮುಂದುವರಿಯುತ್ತೆ. ಆದರೆ ಇದು ಕವಿಯೊಬ್ಬ ಬರೆಸಿರೋದ್ರಿಂದ ಕಾವ್ಯಮಯ ಚಾತುರ್ಯದಿಂದ ಕೂಡಿದೆ. 30 ವರ್ಷ 3005 ವರ್ಷ ಮಾತ್ರವಲ್ಲದೆ ಅದಕ್ಕೆ 700 ವರ್ಷ ಸೇರಿಸಿದರೆ ಆಗುವಷ್ಟು ವರ್ಷಗಳು ಭಾರತ ಯುದ್ಧವಾದ ನಂತರ ಎಂದು ಶಾಸನದ ವರ್ಷವನ್ನ ವಿವರಿಸ್ತಾನೆ ರವಿಕೀರ್ತಿ. ಇದನ್ನ ನೇರವಾಗಿ ಬರೆಯುವುದು ಸ್ವಾರಸ್ಯ ರಸಭಂಗವೆಂದು ಕವಿಯಾದ ರವಿಕೀರ್ತಿಗೆ ಅನಿಸಿರಬಹುದು. ಒಟ್ಟಿನಲ್ಲಿ ಹೆಚ್ಚಿನ ವಿದ್ವಾಂಸರು ಈ ಶ್ಲೋಕವನ್ನ 3775 ಅಂದ್ರೆ 70 + 5 + 3000 + 700 ಒಟ್ಟಾಗಿ 3775 ವರ್ಷಗಳಾಗ್ತವೆ. ಮೇಲ್ನೋಟಕ್ಕೆ ಅದು ಹಾಗೆ ಅನಿಸುತ್ತೆ. ಕೆಲವು ವಿದ್ವಾಂಸರು ಅದನ್ನ 2500ಕ್ಕೂ ಅಧಿಕ ಎಂದು ಬೇರೆಯ ವಿಧದಲ್ಲಿ ಓದುತ್ತಾರಾದರೂ ಅದಕ್ಕಿಂತ ತೀರಾ ಹೊಸದೆಂದು ಯಾರೂ ಓದುವುದಿಲ್ಲ. ಅದೆಲ್ಲ ಹೇಗೂ ಇರಲಿ, ಇಲ್ಲಿ ಮುಖ್ಯವಾದ ಪದವೆಂದರೆ ಭಾರತ ದಾಹವಾದಿತಃ ಎನ್ನುವುದು, ಅರ್ಥಾತ್ ಭಾರತ ಯುದ್ಧದ ನಂತರ ಎನ್ನುವುದು.
ಇಷ್ಟೇ ಆಗಿದ್ದರೆ ನಿಗದಿಪಡಿಸುವುದು ಕಷ್ಟವಾಗ್ತಿತ್ತು. ಆದರೆ ಮುಂದಿನ ಶ್ಲೋಕದಲ್ಲಿ ಅದನ್ನು ಖಚಿತಪಡಿಸುತ್ತೆ. 56 500 ವರ್ಷಗಳಲ್ಲಿ ಕಲಿಯುಗದಲ್ಲಿ ಶಕರಾಜರ ಕಾಲವಾದ ನಂತರ ಎನ್ನುವುದು ಮುಂದಿನ ಶ್ಲೋಕದ ವಿವರ. ಮತ್ತೆ ಹಿಂದಿನ ಶ್ಲೋಕದ ರೀತಿಯಲ್ಲಿಯೇ ಸ್ವಾರಸ್ಯದಿಂದ ಬರೆದಿರುವಂತಹದ್ದು. ಶಾಲಿವಾಹನ ಶಕ ಪ್ರಾರಂಭವಾಗುವುದು ಕ್ರಿಸ್ತ ಶಕ 78ರಿಂದ. ಶಕರ ಕಾಲ ಸಂಪೂರ್ಣವಾದುದನ್ನೇ ಶಾಲಿವಾಹನ ಶಕ ಪ್ರತಿನಿಧಿಸುವುದು ಎನ್ನುವುದು ಇತಿಹಾಸದಲ್ಲಿ ಸಿದ್ಧವಾದ ವಿಷಯ. ಇದು ಗೌತಮಿಪುತ್ರ ಶಾತಕರ್ಣಿ ಶಕರಾಜರನ್ನ ಸೋಲಿಸಿ ಶಾತವಾಹನ ಸಾಮ್ರಾಜ್ಯವನ್ನ ಸ್ಥಾಪಿಸಿದ ದಿನ. ಅದರ ನಂತರ 557 ವರ್ಷಗಳೆಂದರೆ 50 + 6 + 500, ಕ್ರಿಸ್ತಶಕ 634 - 35 ಎನ್ನುವುದು. ಆ ವರ್ಷದಲ್ಲಿ ಈ ಶಾಸನ ಬರೆಸಲಾಗಿದೆ ಎನ್ನುವುದು ಈ ಸಾಲುಗಳ ಅರ್ಥ. ಅಂದರೆ ಮಹಾಭಾರತ ಯುದ್ಧ ನಡೆದದ್ದು ಇದಕ್ಕಿಂತಲೂ ಅಂದರೆ 3775 ವರ್ಷಗಳಿಗೂ ಹಿಂದೆ, ಎಂದರೆ ಕ್ರಿಸ್ತಪೂರ್ವ 3101 ಅಥವಾ 2ರಲ್ಲಿ ಎಂದಾಗುತ್ತೆ. ಇದುವೇ ಈ ಎರಡು ಸಾಲುಗಳ ಮಹತ್ವಪೂರ್ಣ ಹಿನ್ನೋಟ. ಒಟ್ಟು ಈ ಶ್ಲೋಕದ ಪ್ರಾಮುಖ್ಯತೆ ಎಂದರೆ ಇದು ಪಾಶ್ಚಾತ್ಯ ಪ್ರಣೀತಿ ಭಾರತೀಯ ಇತಿಹಾಸಕ್ಕೆ ಸೆಡ್ಡು ಹೊಡೆಯುತ್ತದೆ ಎನ್ನುವುದು. ಮ್ಯಾಕ್ಸ್ ಮುಲ್ಲರ್ ಆರ್ಯರು ಭಾರತಕ್ಕೆ ಕ್ರಿಸ್ತಪೂರ್ವ 1500ರಲ್ಲಿ ದಂಡೆತ್ತಿ ಬಂದರು ಮಾತ್ರವಲ್ಲದೆ ವೇದಗಳ ಕಾಲವನ್ನ ಕ್ರಿಸ್ತಪೂರ್ವ 1500ರಿಂದ 1000 ಎಂದು ನಿಗದಿಪಡಿಸಿದ್ದಾನೆ. ನಂತರದ ಎಡಪಂಥೀಯ ವಿಚಾರಧಾರೆ ಕಾಲಕಾಲಕ್ಕೆ ಎದುರಾದ ಸಮಸ್ಯೆಗಳಿಗೆ ಒಂದಷ್ಟು ಬದಲಾಯಿಸಿಕೊಂಡಿದೆಯಾದರೂ ಕ್ರಿಸ್ತಪೂರ್ವ 180ಕ್ಕಿಂತ ಹಿಂದೆ ಹೋಗಿಲ್ಲ. ಅದರ ಜೊತೆಯಲ್ಲಿ ಇಂದು ನಾವು ಭಾರತೀಯ ಸಂಸ್ಕೃತಿ ಎಂದು ಯಾವುದನ್ನು ಕರೆಯುತ್ತೇವೆಯೋ ಅದು ಹೊರಗಿನಿಂದ ಬಂದುದು ಮತ್ತು ದಾಳಿಯ ಮೂಲಕ ಬಂದಿರುವುದು ಎನ್ನುವ ಒಂದು ಅಪರಾಧಿ ಪ್ರಜ್ಞೆಯನ್ನ ಆಧುನಿಕ ಭಾರತೀಯರಲ್ಲಿ ತುಂಬುವುದರಲ್ಲಿ ಯಶಸ್ವಿಯಾಗಿದೆ. ಈ ಎರಡು ಶ್ಲೋಕಗಳಂತಹ ಸಾಲುಗಳು ಆಧುನಿಕ ಇತಿಹಾಸದ ದೃಷ್ಟಿಕೋನಕ್ಕೆ ಬಲವಾದ ಪೆಟ್ಟು ಕೊಡುತ್ತೆ. ಅದು ಹೇಗೆ ಎನ್ನುವುದನ್ನು ನೋಡೋಣ. ಮೊದಲನೆಯದಾಗಿ, ಇದು ಮಹಾಭಾರತ ಕಾಲವನ್ನ ಕನಿಷ್ಠ 1500 ವರ್ಷಗಳಷ್ಟು ಹಿಂದಕ್ಕೆ ಕರೆದೊಯ್ಯುತ್ತೆ. ಅರ್ಥಾತ್ ಈ ಮೊದಲೇ ಹೇಳಿದ ಹಾಗೆ ಕ್ರಿಸ್ತಪೂರ್ವ 3000ಕ್ಕಿಂತ ಹಿಂದಿನದು ಎನ್ನಬೇಕಾಗತ್ತೆ. ಮಹಾಭಾರತವೇ ಅಷ್ಟು ಹಳೆಯದೆನ್ನಬೇಕಾದ್ರೆ ಋಗ್ವೇದದ ಕಾಲ ಅದಕ್ಕಿಂತಲೂ ಹಿಂದಿನದ್ದು ಎನ್ನಬೇಕಾಗತ್ತೆ. ಮ್ಯಾಕ್ಸ್ ಮುಲ್ಲರ್ ವೇದಗಳಿಗೆ 300 ವರ್ಷಗಳಷ್ಟು ಕಾಲ ನಿಗದಿಪಡಿಸಿದ್ದಾನೆ. ಆದರೆ ಶ್ರೀಕಾಂತ ತಲಗೇರಿಯವರು ಋಗ್ವೇದದ ಒಂದೊಂದು ಮಂಡಲವು 100 ವರ್ಷಗಳು ಎಂದಿದ್ದಾರೆ. ಮಹಾಭಾರತ ಕಾಲಕ್ಕೆ ಋಗ್ವೇದ ನಿಸ್ಸಂಶಯವಾಗಿ ಸಂಪೂರ್ಣವಾಗಿತ್ತು ಎನ್ನುವುದಾದರೆ ಭಾರತೀಯ ಸಂಸ್ಕೃತಿಯ ಉಗಮ ಕ್ರಿಸ್ತಪೂರ್ವ ಎನ್ನಬೇಕಾಗತ್ತೆ. ಇಷ್ಟೆಲ್ಲ ಆಗಿಬಿಟ್ಟ ಮೇಲೆ ಭಾರತದ ಮೇಲೆ ಆರ್ಯರು ದಾಳಿ ಎತ್ತಿ ಬಂದ ವರ್ಷ ಕ್ರಿಸ್ತಪೂರ್ವ 1500 ಎನ್ನುವುದು ದುಸ್ಸಾಧ್ಯ. ಒಂದು ದಾಳಿಯೇ ನಡೆದಿಲ್ಲವೆನ್ನಬೇಕಾಗತ್ತೆ. ದಾಳಿ ನಡೆದಿದ್ದರೆ ಅದು 1500 ವರ್ಷಗಳಿಗಿಂತಲೂ ಹಿಂದಿನದ್ದು ಎನ್ನಬೇಕಾಗತ್ತೆ. ಆಗ ಯಾವ ಯಾವ ಕಾಲದಲ್ಲಿ ಎಲ್ಲಿಂದ ಜನರು ಬಂದಿದ್ದರು ಅಥವಾ ದಾಳಿ ಮಾಡಿದ್ದರು ಎನ್ನುವುದನ್ನು ಖಚಿತಪಡಿಸಬೇಕಾಗತ್ತೆ. ಮಿಗಿಲಾಗಿ ಸಿಂಧು ಸರಸ್ವತಿ ನಾಗರಿಕತೆ ವೇದ ಸಂಸ್ಕೃತಿಯ ಒಳಗಿನದ್ದೇ ಆಗಬೇಕಾಗತ್ತೆ ಅಥವಾ ಒಂದಕ್ಕೊಂದು ಪೂರಕವಾಗಬೇಕಾಗತ್ತೆ. ಕನಿಷ್ಠ ಶತ್ರು ಸಂಸ್ಕೃತಿಗಳಂತೂ ಅಲ್ಲವಾಗತ್ತೆ.
ಮಹಾಭಾರತದಲ್ಲಿ ಸರಸ್ವತಿ ನದಿಯ ಉಲ್ಲೇಖ ಬಹುವಾಗಿ ಬರುತ್ತೆ. ಅದರಲ್ಲೂ ಬಲರಾಮನ ತೀರ್ಥಯಾತ್ರೆ ಪ್ರಭಾಸ ಕ್ಷೇತ್ರದಿಂದ ಶುರುವಾಗಿ ನದಿಯ ದಡದಲ್ಲೇ ನಡೆದು ಹಿಮಾಲಯದವರೆಗೆ ತಲುಪುವುದು ವಿವರವಾಗಿ ಬರುತ್ತೆ. ಸರಸ್ವತಿ ನದಿ ಒಣಗುತ್ತಿದೆ ಎನ್ನುವುದು ಆ ವಿವರಣೆಯಿಂದ ಸ್ಪಷ್ಟವಾಗುತ್ತೆ. ನದಿಯು ಕ್ರಿಸ್ತಪೂರ್ವ 2000ದಲ್ಲೇ ಸಂಪೂರ್ಣ ಒಣಗಿ ಹೋದದ್ದು ಎನ್ನುವುದು ಆಧುನಿಕ ಪೆಲಿಯೋಗ್ರಫಿ ವಿಜ್ಞಾನದಿಂದ ತಿಳಿಯುತ್ತೆ. ಶಾಸನದಿಂದ ಮಹಾಭಾರತಕ್ಕೆ ನಿಗದಿಯಾಗುವ ಕಾಲ ಸರಸ್ವತಿ ನದಿಯ ಪೆಲಿಯೋಗ್ರಫಿಯ ಕಾಲದ ನಿಗದಿಗೆ ಹೊಂದಿಕೊಳ್ಳುತ್ತೆ. ಹೀಗೆ ಒಂದು ಸಾಕ್ಷ್ಯ ಮತ್ತೊಂದು ಸಾಕ್ಷ್ಯಕ್ಕೆ ಹೊಂದಿಕೊಳ್ಳುವುದು ಮಹತ್ತರವಾದ ವಿಷಯ. ಆಧುನಿಕ ಇತಿಹಾಸದ ಅಧ್ಯಯನದಲ್ಲಿ ಇಂತಹ ಹೊಂದಾಣಿಕೆಗೆ ಪ್ರಾಮುಖ್ಯತೆ ಇದೆ. ಮೇಲಿನ ಶ್ಲೋಕಕ್ಕೆ ಬರಬಹುದಾದ ಆಕ್ಷೇಪಣೆಯಾದರೂ ಏನು? ಈ ಸಾಂಸ್ಕೃತಿಕ ಯುದ್ಧವನ್ನ ಅಷ್ಟು ಸುಲಭವಾಗಿ ಗೆಲ್ಲಲಾಗುತ್ತದೆಯೇ? ಇದಕ್ಕೆ ಅನೇಕ ಆಕ್ಷೇಪಣೆಗಳು ಏಳಬಹುದು. ಮೊದಲನೆಯದಾಗಿ, ಇಲ್ಲಿ ಭಾರತ ದಾಹ ವಾದಿತಃ ಅಂದರೆ ಮಹಾಭಾರತವನ್ನೇ ಉಲ್ಲೇಖಿಸುತ್ತದೆ ಎಂದು ಹೇಳುವುದಾದರೂ ಹೇಗೆ? ಬೇರಾವುದೋ ಭಾರತ ಯುದ್ಧವಿರಬಹುದಾ? ಆ ಶ್ಲೋಕದಲ್ಲಿ ವರ್ಷಗಳ ಉಲ್ಲೇಖವಿರುವುದು ಬಿಡಿ ಬಿಡಿ ಅಂಕಿಗಳ ಮೂಲಕ. ಅವುಗಳನ್ನು ಒಟ್ಟುಗೂಡಿಸಿರುವ ಗಣನೆ ಹಾಗೆ ಎಂದು ಹೇಗೆ ಹೇಳುವುದು ಎಂದು ಗಮನಿಸಿದರೆ, ಶಕರಾಜರ ನಂತರವೆಂದರೆ ಶಾಲಿವಾಹನ ಶಕವನ್ನೇ ಹೇಳುತ್ತಿದೆ ಎಂದು ಹೇಗೆ ಹೇಳುವುದು? ಕವಿ ಜೈನನಾದ ಮೇಲೆ ಮಹಾಭಾರತವನ್ನೇಕೆ ಕಾಲಗಣನೆಗೆ ತೆಗೆದುಕೊಳ್ತಾನೆ? ಈ ಎಲ್ಲ ಪ್ರಶ್ನೆಗಳು ಬರುವುದು ಸಹಜ. ಆದರೆ ಈ ಎಲ್ಲದಕ್ಕೂ ಸ್ಪಷ್ಟವಾದ ಉತ್ತರವಿದೆ. ಕವಿ ಜೈನನಾಗಿರಬಹುದು, ಆದರೆ ವೈದಿಕ ಅಂಶಗಳನ್ನು ಉಲ್ಲೇಖಿಸುವುದಿಲ್ಲ ಎಂದು ಹೇಳಲಾಗದು. ಜೈನ ಕವಿಗಳಾದ ಪಂಪ, ರನ್ನರು ಮಹಾಭಾರತವನ್ನೇ ಆಕಾರವಿಟ್ಟುಕೊಂಡು ಕಾವ್ಯವನ್ನ ಬರೆದವರು. ಇದೇ ಶಾಸನದಲ್ಲಿ ಜೈನನಾದ ರವಿಕೀರ್ತಿಯೇ ಪುಲಿಕೇಶಿಯನ್ನ ಹೋಲಿಸುವಾಗ ಚಂದ್ರವಂಶದ ದೊರೆ ನಹುಷನಿಗೆ ಹೋಲಿಸ್ತಾನೆ. ನಹುಷ ರಾಜ ಸೂರ್ಯವಂಶದಲ್ಲಿ ಬರುತ್ತಾನಾದರೂ ಅವನು ವೈದಿಕ ರಾಜನೇ ಸರಿ. ಜೈನ ಪರಂಪರೆಯಲ್ಲೂ ಅವನಿಗೆ ಸ್ಥಾನವಿದೆ. ಮತ್ತೊಂದೆಡೆ ರವಿಕೀರ್ತಿ ತನ್ನ ವಿಜಯ ಯಾತ್ರೆಯ ನಂತರ ಪುಲಿಕೇಶಿ ದೇವತೆಗಳನ್ನ, ಬ್ರಾಹ್ಮಣರನ್ನ ಗೌರವಿಸಿದ ಎನ್ನುವುದನ್ನ ಎತ್ತಿ ಹಿಡಿತಾನೆ. ಆದ್ದರಿಂದ ಕವಿ ಜೈನನಾಗಿರುವುದು ಅಡ್ಡಿ ಬರುವುದಿಲ್ಲ. ಮಿಗಿಲಾಗಿ ಜೈನರು ವೈದಿಕ ಪರಂಪರೆಯ ಒಳಗಿದ್ದೇ ಮತ್ತೊಂದು ಧಾರೆಯಾಗಿದ್ದರು ಎನಿಸುತ್ತೆ. ಅದಲ್ಲದೆ ಕಡೆಯಲ್ಲಿ ತನ್ನನ್ನು ತಾನೇ ವೈದಿಕ ಕವಿಗಳಾದ ಕಾಳಿದಾಸ, ಭಾಸರ ಪರಂಪರೆಗೆ ಹೋಲಿಸಿಕೊಳ್ತಾನೆ. ಜೈನ ವೈದಿಕ ಪರಂಪರೆಗಳು ಎದುರು ಬದುರಾಗೇನೂ ಇರಲಿಲ್ಲ, ಒಂದರ ಪಕ್ಕ ಒಂದು ಒಂದೇ ಆಗಿ ಬೆಳೆದವು ಎನ್ನುವುದನ್ನ ಇದು ಸಾರುತ್ತೆ. ಶ್ಲೋಕಗಳಲ್ಲಿರುವ ಸಂಖ್ಯೆಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಓದಲು ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಎಲ್ಲರೂ ಅಂಕಿಗಳು ಕೊಟ್ಟಿರುವ ರೀತಿಯಲ್ಲೇ ಕೂಡಿಸುತ್ತಾರೆಯಾದರೂ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಗಣನೆ ಮಾಡ್ತಾರೆ. ಅಂತಹ ಒಂದು ರೀತಿ ಇಲ್ಲಿದೆ. ಆದರೆ ಅದು ಕೂಡ ಮಹಾಭಾರತಕ್ಕೆ ಕ್ರಿಸ್ತಪೂರ್ವ 2500 ವರ್ಷವನ್ನು ನಿಗದಿ ಮಾಡುತ್ತೆ. ತೀರಾ ಈ ಶ್ಲೋಕ ವರ್ಷಗಳ ಕುರಿತು ಹೇಳುತ್ತಲೇ ಇಲ್ಲ ಎಂದು ವಾದ ಮಾಡಿದರೆ ಮಾತ್ರ ಅದರ ಐತಿಹಾಸಿಕತೆಯನ್ನು ನಾಶ ಮಾಡಬಹುದು. ಅದನ್ನು ಯಾರೂ ಈ ರೀತಿ ವಾದ ಮಾಡುತ್ತಿಲ್ಲವಾಗಿ ಅದು ಮಹಾಭಾರತ ಕಾಲವನ್ನ ಕುರಿತೇ ಹೇಳುತ್ತಿರುವುದು ಸ್ಪಷ್ಟವಾಗತ್ತೆ. ಆಧುನಿಕ ಭಾರತೀಯ ಇತಿಹಾಸಕಾರರು, ಅದರಲ್ಲೂ ಎಡಪಂಥೀಯರು ಇದನ್ನು ಸಂಪೂರ್ಣವಾಗಿ ಅವಗಣನೆ ಮಾಡಿದ್ದಾರೆಂದರೆ ಇಲ್ಲಿರುವ ಕಾಲ ನಿಗದಿ ಅವರ ದೃಷ್ಟಿಕೋನಕ್ಕೆ ವಿರುದ್ಧವಾಗಿರುವುದು ಸ್ಪಷ್ಟವಾಗುತ್ತೆ. ಅದೇ ರೀತಿ ಯಾವ ಇತಿಹಾಸಕಾರರಿಗೂ ಶಕರಾಜರ ಕಾಲದ ಬಗ್ಗೆ ಅನುಮಾನವಿಲ್ಲ.
ಶಕ ಸಾಮ್ರಾಜ್ಯವನ್ನ ಸೋಲಿಸಿ ಒಂದು ಹೊಸ ಕಾಲಮಾನವನ್ನ ಸೃಷ್ಟಿ ಮಾಡಿದ್ದು ಗೌತಮಿ ಪುತ್ರನೇ ಸರಿ. ಚಂದ್ರಗುಪ್ತನು ಶಕರಾಜರನ್ನ ಸೋಲಿಸಿದ್ದರೂ ಅದೊಂದು ಕಾಲಮಾನವನ್ನ ಸೃಷ್ಟಿಸಲಿಲ್ಲ. ಇನ್ನುಳಿಯುವುದು ಒಂದೇ, ಭಾರತ ದಾಹವಾದಿತಃ ಎನ್ನುವುದು ನಿಜಕ್ಕೂ ಮಹಾಭಾರತದ ಯುದ್ಧವನ್ನ ಉಲ್ಲೇಖಿಸುತ್ತದೆಯೇ ಎನ್ನುವುದು. ಇತಿಹಾಸದಲ್ಲಿ ಮತ್ತೊಂದು ಭಾರತ ಯುದ್ಧವಿಲ್ಲ. ಆದರೆ ಜೈನ ಪುರಾಣದಲ್ಲಿ ಭರತ ಬಾಹುಬಲಿಗಳಿದ್ದಾರೆ. ಅವರಿಬ್ಬರ ನಡುವೆ ಮಹತ್ತರವಾದ ದ್ವಂದ್ವ ಯುದ್ಧ ನಡೆದು ಭರತ ಸೋಲುತ್ತಾನೆ. ಬಾಹುಬಲಿಗೆ ವೈರಾಗ್ಯ ಬರುತ್ತೆ. ಅವರಿಬ್ಬರು ಮೊದಲ ಜೈನ ತೀರ್ಥಂಕರರಾದ ಇಕ್ಷ್ವಾಕು ಕುಲದ ಅರ್ಥ ಪ್ರವರ್ತಕ ರಾಜರಾದ ಋಷಭದೇವನ ಮಕ್ಕಳು. ಭಾಗವತದಲ್ಲೂ ಇವರ ಉಲ್ಲೇಖ ಸಿಗುತ್ತೆ. ಆದರೆ ಜೈನ ಪರಂಪರೆಯಲ್ಲಿ ಆ ಯುದ್ಧದಿಂದ ಒಂದು ಕಾಲಮಾನವೇನು ಸ್ಥಾಪನೆಯಾಗಲಿಲ್ಲ. ಅದರಲ್ಲೂ ಜೈನ ಪರಂಪರೆ ಈ ವಿಷಯಗಳಲ್ಲಿ ವಿವರಗಳನ್ನು ಪೋಷಿಸಿಕೊಂಡು ಬರುವಂತಹ ಶಾಸ್ತ್ರೀಯ ಜ್ಞಾನ ಪರಂಪರೆ. ಅಂತಹ ಪರಂಪರೆಯಲ್ಲಿ ಈ ಯುದ್ಧ ಒಂದು ಕಾಲಮಾನವಾಗಿಲ್ಲದಿರುವುದರಿಂದ, ಬೇರಾವ ಜೈನ ಸಾಹಿತ್ಯದಲ್ಲಿಯೂ ಅಂತಹ ಉಲ್ಲೇಖವಿಲ್ಲದಿರುವುದರಿಂದ ಇದು ಹೀಗಿರಲಾರದು. ಮಹಾಭಾರತವಾದರೋ ಕಲಿಯುಗದ ಕಾಲಮಾನದ ಕಾರಣ ಕಾಲಮಾನ ಪ್ರವರ್ತಕವೇ ಸರಿ. ಆದರೆ ಇದು ವೃಷಭದೇವನ ಕಾಲವಾದರೂ ಭಾರತೀಯ ಸಂಸ್ಕೃತಿಯ ಪ್ರಾಚೀನತೆಗೆ ಕಾರಣವಾಗುತ್ತೆ ಮತ್ತು ಮಹಾಭಾರತ ಕನಿಷ್ಠ ಕ್ರಿಸ್ತಪೂರ್ವ 2000 ವರ್ಷವಾಗತ್ತೆ. ಆರ್ಯರ್ನಂತೂ 1500ಕ್ಕೆ ಭಾರತಕ್ಕೆ ಬಂದು ಹೊಸದೊಂದು ಸಂಸ್ಕೃತಿಯ ಹರಿಕಾರರಾಗುವುದು ದುಸ್ಸಾಧ್ಯವಾಗತ್ತೆ. ಆಧುನಿಕ ಇತಿಹಾಸ ಮತ್ತು ಭಾರತೀಯ ಇತಿಹಾಸ ಪುರಾಣ ಪರಂಪರೆ ಹಾಗೆ ನೋಡಿದ್ರೆ ಈ ರೀತಿಯಾಗಿ ಕಾಲದ ಹರಿವಿನ ಬಿಂದುವಿನೊಂದರಲ್ಲಿ ಏನಾಯಿತು ಎನ್ನುವುದು ಭಾರತೀಯ ಮನಸ್ಸಿಗೆ ಅಷ್ಟಾಗಿ ಹಿಡಿಸಿದ ಕಲ್ಪನೆಯಲ್ಲ. ಕಾಲದ ಹರಿವನ್ನ ನೇರಗತಿಯಲ್ಲಿ ಒಂದು ರೇಖೆಯಲ್ಲಿ ನಾವು ನೋಡುವುದೂ ಇಲ್ಲ. ಕಲ್ಪ ಮನ್ವಂತರ ಯುಗ ವರ್ಷಗಳಲ್ಲಿ ನಮ್ಮ ಕಾಲ ಹರಿಯುತ್ತೆ. ಮಹಾಭಾರತ ನಮಗೆ ಹೀಗೆ ನಡೆದಿರುವ ಇತಿಹಾಸವಾದರೂ ಇಂತಹ ವರ್ಷದಲ್ಲೇ ಸಂಭವಿಸಿರುವ ಇತಿಹಾಸ ಎನ್ನುವ ಹಠ ನಮಗಲ್ಲ. ಹೀಗಿದ್ದಾಗ ಇಷ್ಟೆಲ್ಲವನ್ನ ವಿವರಿಸಿ ನಾವು ಮಾಡಬೇಕಾಗಿರುವುದು ಏನು ಎನ್ನುವ ಪ್ರಶ್ನೆ ಏಳುತ್ತೆ. ಈ ಪ್ರಶ್ನೆಗೆ ಒಂದು ಪ್ರಮುಖವಾದ ಉತ್ತರವಿದೆ. ಚಾಲುಕ್ಯರ ಕಾಲದಲ್ಲಿ ಮಹಾಭಾರತದ ಕಾಲದ ಬಗ್ಗೆ ಒಂದು ಸ್ಪಷ್ಟವಾದ ಕಲ್ಪನೆ ಇತ್ತು ಎನ್ನುವುದಂತೂ ಈ ಶಾಸನದಿಂದ ಸಿದ್ಧವಾಗುತ್ತೆ. ಈ ಎರಡು ಶ್ಲೋಕಗಳು ಯಾವ ಖಚಿತವಾದ ಸಂಖ್ಯೆ ಮತ್ತು ವರ್ಷ ಎನ್ನುವುದರ ಬಗ್ಗೆ ಭಿನ್ನಾಭಿಪ್ರಾಯ ಇರಬಹುದಾಗಿದೆ. ಆದರೆ ಅಂತಹ ಯಾವುದೋ ಒಂದು ಸಂಖ್ಯೆಯನ್ನು ಮಹಾಭಾರತ ಕಾಲಕ್ಕೆ ನಿಗದಿಪಡಿಸಿಕೊಂಡಿದ್ದರು ಎನ್ನುವುದನ್ನು ಅಲ್ಲಗಳೆಯಲಾಗುವುದಿಲ್ಲ. ಅರ್ಥಾತ್ ಆಧುನಿಕ ಪೂರ್ವ ಕಾಲದಲ್ಲಿ ಮಹಾಭಾರತ ಹಿಂದೆ ನಡೆದಿರುವ ಇತಿಹಾಸ ಎಂದು ಪರಿಗಣಿತವಾಗಿತ್ತು ಎನ್ನುವುದನ್ನು ಅಲ್ಲಗಳೆಯಲಾಗುವುದಿಲ್ಲ. ಆಧುನಿಕ ಪೂರ್ವ ಕಾಲದಲ್ಲಿ ಮಹಾಭಾರತ ಕಾಲದ ಸ್ಪಷ್ಟ ಪರಿಕಲ್ಪನೆ ಇತ್ತು, ಅದರ ಐತಿಹಾಸಿಕತೆಯ ನಂಬಿಕೆ ಇತ್ತು ಎಂದಾದ ಮೇಲೆ ಆಧುನಿಕ ಕಾಲದಲ್ಲಿ ನಾವು ಮಾಡುವ ವಿಶ್ಲೇಷಣೆ ಅದಕ್ಕೆ ಪೂರಕವಾಗಿರಬೇಕು. ಆದ್ದರಿಂದ ಆಧುನಿಕ ಇತಿಹಾಸ ಇದಕ್ಕೆ ವಿರುದ್ಧವಾದ ಐತಿಹಾಸಿಕತೆಯನ್ನು ಸೃಷ್ಟಿಸುವುದು ತಪ್ಪಾಗತ್ತೆ. ಅಲ್ಲದೆ ಮಹಾಭಾರತದಲ್ಲಿ ಇರಬಹುದಾದ ಇನ್ನಿತರ ಐತಿಹಾಸಿಕವೆನ್ನಬಹುದಾದ ವಿವರಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಆಧುನಿಕ ಇತಿಹಾಸವನ್ನು ಬೆಳೆಸಬೇಕಾಗತ್ತೆ. ವೇದ ಪುರಾಣಗಳಲ್ಲಿಯೂ ಅಂತಹ ಐತಿಹಾಸಿಕ ಅಂಶಗಳನ್ನು ಪರಿಗಣಿಸಬೇಕಾಗತ್ತೆ. ಹೀಗೆ ಅನೇಕ ಸ್ತರಗಳಲ್ಲಿ ಈ ಶಾಸನ ಪ್ರಮುಖವಾಗಿದ್ದು ಭಾರತೀಯ ಇತಿಹಾಸಕ್ಕೆ ಹೊಸ ದಿಕ್ಕನ್ನು ತೋರಿಸಬಲ್ಲದಾಗಿದೆ. ಹೀಗೆ ಒಂದೊಂದು ಕಲ್ಲು ಕೂಡ ಮಾತನಾಡುತ್ತೆ ಅಂದರೆ ಅದು ನಮ್ಮ ಭವ್ಯ ಭಾರತದಲ್ಲಿ ಈ ಪುಣ್ಯ ಭೂಮಿಯಲ್ಲಿ ಮಾತ್ರ ಸಾಧ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.